ಹ್ಯಸ್ಯ ಕೃಷ್ಣಾಮೃತ ಮಹಾರ್ಣವಂ. ಕೃಷ್ಣಾಮೃತ ಮಹಾರ್ಣವದ ಎಲ್ಲ ಸಚ್ಚಿಂತಕರಿಗೂ ಹೃತ್ಪೂರ್ವಕವಾದ ವಂದನೆಗಳು. ಅನ್ಯ ದೇವತಾ ಉಪಾಸನೆಯ ಮಾತುಗಳನ್ನ ಆಡ್ತಾ ಉಳಿದ ದೇವತೆಗಳ ಉಪಾಸನೆಯ ಬಗ್ಗೆ ತಪ್ಪು ಕಲ್ಪನೆ ಮಾಡಬಾರ್ದು ಅನ್ನೋ ಸಂಗತಿಯನ್ನು ಶಾಸ್ತ್ರ ಹೇಳಿಲ್ಲ, ಮಾಡಲೇಬೇಕು. ಆದ್ರೆ ಅದಕ್ಕೆ ಕೊಟ್ಟ ಉದಾಹರಣೆಗಳು ಎಷ್ಟು ಚೆನ್ನಾಗಿ ಬಂತು. ಅದು ಒಂಥರ ಪದ್ಯ ಇದ್ದ ಹಾಗೆ ಎರಡನೇ ಸಾಲು ನಿರಂತರ ಅದು ರಿಪೀಟ್ ಆಗ್ತಾ ಇರುತ್ತೆ. ಆ ತರ ಮೊದಲನೇದ್ರಲ್ಲಿ ಅಮೃತವನ್ನ ತೊರೆದು ಹಾಲಾಹಲವನ್ನು ಕುಡಿದಂತೆ ಭಗವಂತನನ್ನು ತೊರೆದು ಬೇರೆ ದೇವತೆಗಳು ಉಪಾಸನೆ ಅಂತ ಅನ್ನೋದು. ಆಮೇಲೆ ಮತ್ತೆ ಹೇಳಿದ್ರು, ದಾರಿಯಲ್ಲಿ ಗಂಗೆಯ ನೀರು ಸಿಕ್ಕಿದಾಗ ಯಾವುದೋ ನೀರಿಗಾಗಿ ಅವನು, ಅಥವಾ ಅಮೃತದ ರಸ ಸಿಕ್ಕಿದಾಗ ಬೇರೆ ನೀರನ್ನು ಕುಡಿತಾನೆ ಎನ್ನುವುದು ಅವನ ದಡ್ಡತನ. ಸ್ವಧರ್ಮವನ್ನು ತ್ಯಾಗ ಮಾಡಿ ಪರಧರ್ಮದ ಚೌಕಟ್ಟಿನ ಒಳಗೆ ಯಾರು ತಾನು ಮುಳುಗಿ ಹೋಗ್ತಾನೋ ಅಂಥವನು ಹೇಗೆ ದುರ್ಗತಿಯನ್ನ ಅನುಭವಿಸ್ತಾನೋ ಆಗ ಅವನಿಗೆ ಅದಕ್ಕೆ ತಕ್ಕದಾದ ಶಿಕ್ಷೆ ಒದಗಿಯೇ ಒದಗುತ್ತೆ. ಹಾಗೆ ಅವನು ಉಪಾಸನೆಯಲ್ಲೂ ಕೂಡ ದಾರಿ ತಪ್ತಾನೆ. ಮುಂದೆ ಅಂಥದ್ದೇ ಒಂದು ಇನ್ನೊಂದು ಸುಂದರವಾದ ಉದಾಹರಣೆ. ಗಾಂಚ ತ್ಯಕ್ತ್ವಾ ವಿಮೂಢಾತ್ಮ ಗರ್ದಭೀಂ ವಂದತೆ ಯಥಾ ತಥಾ ಹರಿಂ ಪರಿತ್ಯಜ್ಯ ಚಾನ್ಯಂ ದೇವಮುಪಾಸತೆ. ಮನೆಯಲ್ಲಿ ಸುಂದರವಾದ ಯಜಮಾನನನ್ನು ಬಹಳ ಪ್ರೀತಿಸುವ ಹಸು ಇದೆ. ಅದನ್ನ ತ್ಯಾಗ ಮಾಡಿ ಕತ್ತೆ ಹಾಲಿಗೆ ತುಂಬಾ ಬೆಲೆ ಅಂತ ಹೇಳಿ ಕತ್ತೆಯನ್ನ ಸಾಕಿದ್ರೆ, ಕತ್ತೆಯನ್ನು ಸಾಕಬಾರದು ಅಂತ ಅರ್ಥ ಅಲ್ಲ. ಗರ್ದಭೀಂ ವಂದತೆ ಯಥಾ, ಕತ್ತೆಗಿಂತ ಹೆಚ್ಚಿನ ಮಹತ್ವವನ್ನ, ಹಸುವಿಗಿಂತ ಹೆಚ್ಚಿನ ಮಹತ್ವವನ್ನ ಕತ್ತೆಗೆ ಕೊಟ್ಟು ಯಾರು ಜೀವನದಲ್ಲಿ, ಅಂದ್ರೆ ಈಗ ಅಗಸ ಹಾಗೆ ಅವನ ಮುಖ್ಯ ಕೆಲಸಕ್ಕೆ ಅದೇ ಪ್ರಧಾನ, ಈಗ ಇಲ್ಲ ಬಿಡಿ. ಆವಾಗ ಅದೊಂದು ದೊಡ್ಡ ವ್ಯವಹಾರ. ಅಂದ್ರೆ ಪ್ರತಿ ಮನೆಯಿಂದಲೂ ಕೂಡ ಬಟ್ಟೆ ಸ್ವೀಕಾರ ಮಾಡಿ ಒಗೆದು ಅಗಸ ತಾನೇ ಕೊಟ್ಟು ಹೋಗ್ತಿದ್ದ. ಇವತ್ತು ಡ್ರೈ ಕ್ಲೀನಿಂಗ್ ಅಂತ ಅನ್ನೋದು ಏನೊಂದು ಉದ್ಯೋಗದ ಮುಖ ಇದೆ, ಅದು ಆವಾಗ ಕತ್ತೆಯ ಮುಖಾಂತರ ಅವನು ಅಗಸ ಎಲ್ಲ ಕಡೆಗೂ ಹೋಗಿ ಕೊಡ್ತಿದ್ದ. ಒಂದ್ ಕಡೆ ಮಾತು ಬರುತ್ತಲ್ವಾ, ದೊಡ್ಡ ದಾನಿ ಯಾರು ಕಲಿಯುಗದಲ್ಲಿ ಅಂದ್ರೆ ಅಗಸ ದೊಡ್ಡ ದಾನಿ. ಅವರ ಬಟ್ಟೆಗಳನ್ನು ತೆಗೆದುಕೊಂಡು ಒಗೆದಾದ್ಮೇಲೆ ದುಡ್ಡು ತಗೊಂಡು ವಾಪಸ್ ಆ ಬಟ್ಟೆಯನ್ನು ಕೊಡ್ತಾನೆ ಅನ್ನೋನೇ ದೊಡ್ಡ ದಾನಿ ಅಂತ. ಅಂದ್ರೆ ಆ ರೀತಿ ವ್ಯವಹಾರದ ಮುಖ ಬಂದು ಬಿಡುತ್ತೆ, ಹಸು ಮೂಲೆ ಗುಂಪಾಗುತ್ತೆ. ಯಾಕೆಂದ್ರೆ ಹಾಲು ಕೊಡುದಿಲ್ಲ ಅಂತ ಪ್ರಶ್ನೆ ಬಂದ ಮೇಲೆ ಅದರ ಮೇಲೆ ಇನ್ವೆಸ್ಟ್ ಮಾಡುದು ಅಂತೆಲ್ಲ ಶುರುವಾಗುತ್ತೆ. ನಾವು ಈ ಇನ್ವೆಸ್ಟ್ ಅನ್ನುವ ಪದ ಎಲ್ಲಿ ಬಳಸ್ತೇವೋ ಅಲ್ಲೆಲ್ಲ ಕಡೆಯಲ್ಲಿ ನಾವು ಕಳ್ಕೊಂಡ್ವಿ ಅಂತ ಅರ್ಥ. ಬಳಸಲೇಬಾರದು ಅಂತಲ್ಲ. ಈಗ ಪ್ರಯತ್ನವನ್ನು ಇನ್ವೆಸ್ಟ್ ಮಾಡಿದರೆ ಮಾತ್ರ ಫಲವನ್ನು ನಾವು ಪಡೀತೇವೆ ಅನ್ನೋದು ಲೋಕದ ದೃಷ್ಟಿಯಿಂದ ಸರಿ. ಆದ್ರೆ ಈ ಶಬ್ದ ಒಂಥರ ಅದು ಪ್ರತಿಫಲ ಕೊಡ್ಲೇಬೇಕು ಅನ್ನೋದಕ್ಕೋಸ್ಕರ ಮಾಡುವ ಕರ್ಮ ಅನ್ನುವ ಅರ್ಥದಲ್ಲಿ ಬರುತ್ತೆ. ನಮ್ಗೆ ಶಾಸ್ತ್ರದಲ್ಲಿ ಹಾಗೆ ಭಾವನೆ ಇಲ್ವೇ ಇಲ್ಲ. ನಾವು ಕೆಲಸ ಮಾಡುವುದು ನಮ್ಮ ಕರ್ತವ್ಯ ಅನ್ನುವ ದೃಷ್ಟಿಯಿಂದ ಹೊರತು ಅದು ಪ್ರತಿಯಾಗಿ ನನಗೆ ಇಂಥದ್ದೇ ಫಲ ಕೊಡಬೇಕು ಅನ್ನುವ ನಿಶ್ಚಯ ಬುದ್ಧಿಯಿಂದ ಅಲ್ಲ. ಅದಕ್ಕೆ ಆ ಶಬ್ದವೇ ಹೊಂದುವುದಿಲ್ಲ. ಯಾವುದಾದ್ರೂ ಆಗ್ಬೋದು. ಅನ್ಯ ದೈವ ಅಂತ ಅನ್ನೋದು ಭಗವಂತನನ್ನು ಹೊರತುಪಡಿಸಿ, ನಾರಾಯಣನನ್ನು ಹೊರತುಪಡಿಸಿ ಉಳಿದ ಎಲ್ಲ ದೇವತೆಗಳಲ್ಲಿ ಪ್ರಾಧಾನ್ಯ ಚಿಂತನೆ, ಉಳಿದ ದೇವತೆಗಳ ಚಿಂತನೆ ಮಾಡಬಾರದು ಅಂತ ಅರ್ಥ ಅಲ್ಲ. ಈಗ ಗರ್ದಭಿಯನ್ನ ನಾನು ಅದಕ್ಕೆ ಹೇಳಿದ್ದು, ಗರ್ದಭಿಯನ್ನ ಅಗೌರವದಿಂದ ತೋರ್ಬೇಕು ಅಂತ ಅರ್ಥ ಅಲ್ಲ ಇದಕ್ಕೆ. ಹಸುವನ್ನ ತೊರೆದು ಗರ್ದಭಿಯನ್ನೇ ಮನೆಯಲ್ಲಿ ಪೂಜೆಗೆ ಇಟ್ಟುಕೊಳ್ಳುವುದು ಅನ್ನೋದು ಮೂರ್ಖತನ. ಬೇರೆ ಎಲ್ಲ ಪ್ರಾಣಿಗಳು ಪ್ರಕೃತಿಯಲ್ಲಿ ಅತ್ಯಂತ ಮುಖ್ಯವಾದ ಸ್ಪೀಶೀಸ್ಗಳೇ, ಮನುಷ್ಯನಿಗಿಂತ ತುಂಬಾ ಮುಖ್ಯ. ಮನುಷ್ಯ ಇಲ್ಲದೆ ಇದ್ರೂ ಪ್ರಕೃತಿ ಸುಖವಾಗಿರುತ್ತೆ. ಆದ್ರೆ ಅದಕ್ಕೆ ಅರ್ಥ ಬರುವುದಿಲ್ಲ, ಸಾರ್ಥಕವಾದ ಕೆಲಸಕ್ಕಾಗಿ ಉಪಯೋಗ ಆಗುದಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ಮನುಷ್ಯ ಬೇಕು ಅಂತ ಉಳಿದ ಪ್ರಪಂಚದ ನಿರೀಕ್ಷೆ ಇರುತ್ತೆ. ಆದ್ರೆ ಅದನ್ನ ನಿರೀಕ್ಷೆ ಮಾಡಿದ್ದು ಯಾಕೆ ಅಂತ ಗೊತ್ತಿಲ್ಲದೆ ತಾನು ಯಾವುದಕ್ಕೋಸ್ಕರ ಇಲ್ಲಿ ಅಪಾಯಿಂಟ್ ಆಗಿದ್ದೇನೋ ಅದನ್ನ ಬಿಟ್ಟೇ ಯೋಚನೆ ಮಾಡ್ತಾನೆ ಅಂತಂದ್ರೆ ಅವನು ದಡ್ಡ ಆಗ್ಬಿಡ್ತಾನೆ. ಹಾಗಾಗಿ ಗಂಚ ತೆಕ್ತ್ವಾ ವಿಮೂಢಾತ್ಮ ಗರ್ಧಬೀ ಮಂದತೆ ಯಥಾ. ಗರ್ಧಬೀ ಅಂದ್ರೆ ಹೆಣ್ಣು ಕತ್ತೆ, ಅದನ್ನ ಭಾರೀ ನಮಸ್ಕಾರ ಮಾಡಿ ಏನ್ ಮಾಡುತ್ತೆ ಹೇಳಿ? ಹಿಂದೆ ಹೋಗಿ ಕಾಲು ಈ ಹಸುವಿಗೆ ನಾವು ಬಾಲ ಮುಟ್ಟಿ ಅದರ ತುದಿಯನ್ನ ತಲೆಗೆ ಮೆಟ್ಟುಕೊಳ್ಳುವುದೋ ಏನು ಅಂದ್ರೆ ಅದನ್ನ ಸ್ಪರ್ಶಿಸಿಕೊಳ್ಳುವುದೋ ಏನೋ ಮಾಡ್ತೇವೆ. ಹಾಗೆ ಕತ್ತೆದ್ ಮಾಡ್ಲಿಕ್ಕೆ ಹೋದ್ರೆ ಜಾಡಿಸಿ ಒದಿಯತ್ತೆ. ಅದು ಒದ್ರೆ ಒಂದ್ಸಲಕ್ಕೆ ಎಲ್ಲಾ ಸುತ್ತಲಿನ ಲೋಕಗಳು ಕಾಣ್ಲಿಕ್ಕೆ ಶುರುವಾಗುತ್ತೆ. ನೀವು ಭಾರಿ ಹೌದು, ಅದರಲ್ಲೂ ದೇವರಿದ್ದಾನೆ ಇಲ್ಲ ಅಂತ ಯಾರು ಹೇಳಿದ್ದು? ಆ ದೇವರು ಇನ್ನೂ ಒಂದು ಅದರಲ್ಲಿ ವಿಶೇಷ ಗುಣ ಇಟ್ಟಿದ್ದಾನೆ, ನಮ್ಗೆ ಎಚ್ಚರವೂ ಕೊಟ್ಟಿದ್ದಾನೆ, ಒದಿತೇನೆ ಅಂತ. ಒದಿಯುವ ಗುಣ ಅದರದ್ದು ಸಹಜವಾದದ್ದು. ಅದು ಇದೆ ಅಂತಂದ್ಮೇಲೆ ಮತ್ತೆ ಹಸುವಿನ ಹಾಗೆ ಅದಕ್ಕೂ ಬಾಲಕ್ಕೆ ಅರಿಶಿನ ಕುಂಕುಮ ಹಚ್ಚಿ ನಮಸ್ಕಾರ ಮಾಡ್ತೇನೆ ಅಂತ ಹೋದ್ರೆ ಹಲ್ಲುದುರಿಸ್ಕೊಳ್ಳುವ ಕಾರ್ಯಕ್ರಮ ಏನಾದ್ರೂ ಇದ್ರೆ ಹಾಗೆ ಮಾಡ್ಬೇಕಷ್ಟೆ, ಫ್ರೀಯಾಗಿ ಆಗುತ್ತೆ. ಈ ಊರ ಹತ್ರ ಹೋಗಿ ಸಾವಿರಗಟ್ಟಲೆ ಖರ್ಚು ಮಾಡ್ಕೊಳ್ಳೋದಕ್ಕಿಂತ ಒಂದೇ ಸರ್ತಿ. ಆದ್ರೆ ಯಾವ್ದು ಬೀಳ್ಬೇಕು ಅಂತ ಗೊತ್ತಾಗುದಿಲ್ಲ. ಒಟ್ಟಂತೂ ಅದರಿಂದ ಅಪಾಯವನ್ನ ನಿರೀಕ್ಷೆ ಮಾಡಿಯೇ ಅವರು ಹಸುವನ್ನ ಪೂಜಿಸುವುದರ ಬದಲು ಹೆಣ್ಣು ಕತ್ತೆಯನ್ನು ಪೂಜಿಸುವುದರಲ್ಲಿ ಏನು ಸ್ವಾರಸ್ಯ ಇಲ್ಲ. ಹಾಗೇನೆ ಅದು ಜೀವನಕ್ಕೆ ಫಲಪ್ರದನೂ ಅಲ್ಲ. ಹಾಗೇನೆ ತಥಾ ಹರಿಂ ಪರಿತ್ಯಜ್ಯ ಅನ್ಯಂ ದೇವಂ ಉಪಾಸತೆ. ಅನ್ಯ ಅಂದ್ರೆ ಭಗವಂತನನ್ನು ಹೊರತುಪಡಿಸಿ ಉಳಿದ ಯಾವ್ದ್ಯಾವುದೋ ನಮ್ಮ ಸಣ್ಣ ಪುಟ್ಟ ಪ್ರದೇಶಗಳಲ್ಲಿ ಇರುವಂತಹದ್ದೆಲ್ಲ ಭಾರಿ ದೊಡ್ಡದಾಗುತ್ತೆ. ಯಾಕಂದ್ರೆ ನಿಜವಾಗಿ ಅದು ತಪ್ಪು ಅಂತ ಹೇಳಲಿಕ್ಕೆ ಆಗಲ್ಲ ಆರಂಭದಲ್ಲಿ. ಆ ಊರಿನಲ್ಲಿ ಅದು ಬಿಟ್ಟರೆ ಬೇರೆ ಗೊತ್ತೇ ಇಲ್ಲ. ನಾನು ಹೇಳ್ತಾ ಇರೋದು ಇದು ಒಂದು ಹಂತಕ್ಕೆ ತಿಳುವಳಿಕೆಯ ಮಟ್ಟವನ್ನ ಏರುವ ಅವಕಾಶವನ್ನ ಪಡೆದು ಅದರ ಅಭಿಪ್ರಾಯದ ಸರಿಯಾದ ಗ್ರಹಿಕೆಗೆ ತಾನು ಒಳಗಾಗಬೇಕು ಅಂತ ಬಯಸಿದವನಿಗೆ ಇದು ಲಾಭ. ಉಳಿದಂತೆ ಧರ್ಮ ಉಳಿಲಿಕ್ಕೆ ಅವರು ಅವರವರ ಮನೆತನದ ದೇವರು, ಊರಿನ ದೇವರು, ಗ್ರಾಮ ದೇವರು, ಇಷ್ಟ ದೇವರು ಏನೇನೋ ಇರುತ್ತೆ. ಎಲ್ಲವನ್ನು ಕನಿಷ್ಠ ಪಕ್ಷದ ತತ್ಕಾಲದ ಸಮಸ್ಯೆಗಳ ಪರಿಹಾರಕ್ಕಾಗಿ ಲೋಕದಲ್ಲಿ ವಿಧಾನ ಆಗಿದೆ. ಪುರಾಣಗಳಲ್ಲೇ ವಿಧಾನ ಮಾಡಿದ್ದಾರೆ ಉಳಿದ ದೇವತೆಗಳ ಚಿಂತನೆಯನ್ನ. ಆದ್ರೆ ಉಳಿದ ದೇವತೆಗಳ ಚಿಂತನೆ ನಾನು ನಿನ್ನೆ ಹೇಳಿದ ಹಾಗೆ ಏಪ್ಯನ್ಯ ದೇವತಾ ಭಕ್ತಾಹ ಯಜಂತೆ ಮಾಂ ಅವಿಧಿಪೂರ್ವಕಂ. ಅನ್ಯ ದೇವತೆಗಳ ಭಕ್ತರನ್ನ, ಆ ಭಕ್ತರು ಆ ದೇವತೆಗಳನ್ನ ಬಹಳ ವೈಭವದಿಂದ ಪೂಜೆ ಮಾಡ್ತಾರೆ. ಆದ್ರೆ ವಿಧಿ ತಪ್ಪಿ ಹೋಗಿರುತ್ತೆ. ವೈಭವ ಬೇರೆ, ವಿಧಿ ಬೇರೆ. ಆದ್ರೆ ಆ ದೇವತೆಗಳಲ್ಲಿ ನಿಂತು ಫಲ ಕೊಡೋನ್ ನಾನೇ, ನಾನೇ ಅವರಲ್ಲಿ ಅಂತಹ ಯಜಮಾನ ಉದ್ದಿಷ್ಟವಾದ ಫಲವನ್ನ ಕೊಡ್ಲಿ ಅಂತ ಆಶೀರ್ವದಿಸ್ತೇನೆ. ಆದ್ರೆ ಅವನಿಗೆ ಗೊತ್ತಾಗಲ್ಲ, ನನಗೆ ಸಿಕ್ಕಿದ ಆ ದೇವರಿಂದನೇ ಅಂತ ಭಾವಿಸ್ತಾನೆ. ಆ ದೇವತಾ ಶಕ್ತಿಯಿಂದಲೇ, ಅಥವಾ ಭೂತವೋ ಪ್ರೇತವೋ ಪಿಶಾಚೋ ಏನೋ ನೂರಾರು ತರದಿದೆಯಲ್ಲ ನಮ್ಮ ಕಷ್ಟಗಳನ್ನು ಪರಿಹರಿಸಲಿಕ್ಕೆ ಅನ್ಯಥಾ ಶರಣಂ ನಾಸ್ತಿ ಅಂತ ಹೋಗಿ ನಿಲ್ಲುವ ದೇವತಾ ಶಕ್ತಿಗಳು, ಅವುಗಳು ಎಲ್ಲವೂ ಕೂಡ ಎಲ್ಲ ವ್ರತಗಳು ಏಕಾದಶಿಯ ಹಿಂದೆ ಅಂತ ಹೇಳಿದ ಹಾಗೆ ಎಲ್ಲ ದೇವತೆಗಳು ಶ್ರೀಹರಿಯ ಹಿಂದೆ ಅಂತ ಒಂದು ಮಾತಿದೆ. ಆ ತರ ಉಳಿದ ದೇವತೆಗಳಲ್ಲಿ ತಿರಸ್ಕಾರದ ಭಾವ ಸರ್ವಥಾ ಸಲ್ಲ. ಇದು ಬಹುಶಃ ಹೇಳಿದ್ದು ಮತ್ತೆ ವೇದವ್ಯಾಸರ ಮಾತಿನ ಹಿನ್ನೆಲೆಯಲ್ಲಿ ಆಚಾರ್ಯರೇ ಕೆಲವರಲ್ಲಿ ಕೆಲವು ದೇವತೆಗಳನ್ನು ಉಪಾಸನೆ ಮಾಡಿದ್ರೆ ಇನ್ನು ಕೆಲವು ದೇವತೆಗಳಿಗೆ ಪ್ರವೇಶವೂ ಇಲ್ಲ. ತಾವು ಅಲ್ಲಿ ಪ್ರವೇಶ ಮಾಡಲ್ಲ, ತಮ್ಮಲ್ಲಿಗೂ ಅದರ ಪ್ರವೇಶ ಬಿಟ್ಕೊಡಲ್ಲ. ಇನ್ನು ಕೆಲವರು ಏನ್ ಹೇಳಿದ್ರು ಒಂದೇ ಅಂತ, ಅದು ಮಾಡಿದ್ರು ಒಂದೇ, ಇದು ಮಾಡಿದ್ರು ಒಂದೇ, ಹೀಗೆ ಮಾಡಿದ್ರು ಒಂದೇ, ಹಾಗೆ ಮಾಡಿದ್ರು ಒಂದೇ, ಹಾಗಾದ್ರೆ ಆಫೀಸಲ್ಲಿ ಎಲ್ಲಾ ಕೆಲಸ ಒಂದೇ ಅಂತ ಮಾಡ್ಲಿಕ್ಕೆ ಆಗತ್ತಾ? ಎಲ್ಲಾ ಕೆಲಸ ಮಾಡಿದ್ರು ಒಂದೇ ಕೆಲಸ ಆಗುತ್ತೆ ಅಂತ. ಲೋಕದಲ್ಲಿ ಯಾವ್ದು ಅನುಭವ ವಿರುದ್ಧವೋ ಅದನ್ನು ನಾವು ಉಪಾಸನೆ ಮುಖಕ್ಕೆ ತಂದ್ಕೊಳ್ಬಾರ್ದು. ಅದರದ್ದೇ ಆದ ಉಪಾಸನೆ ಮುಖಗಳಿವೆ, ಅದನ್ನೇ ನಾವು ಯಕ್ಷಾರಾಧನೆ. ಉಳಿದ ದೇವತೆಗಳು ಈಗ ದೇವರನ್ನು ಹೊರತುಪಡಿಸಿ ಇನ್ನೆಲ್ಲ ಅವನ ಪರಿವಾರದ ದೇವತೆಗಳನ್ನು ಕೂಡ ಸರ್ವ ದೇವತಾ ಸ್ವರೂಪಕ್ಕಿಂತ ಹೆಚ್ಚಿನದ್ದು. ಸರ್ವೋತ್ತಮತ್ವೇನ ಉಪಾಸನೆ ಮಾಡುವುದು ಸೇರಿ, ಯಕ್ಷ ರಾಕ್ಷಸರ ಆರಾಧನೆ ಮಾತ್ರ ಅಲ್ಲ. ನಾವು ಈಗ ದೇವತಾ ಪರಿವಾರದಲ್ಲೇ ಇರುವವರನ್ನ ಭಗವಂತನ ಅನುಸಂಧಾನವನ್ನ ತ್ಯಾಗ ಮಾಡಿ ಉಪಾಸನೆ ಮಾಡಿದ್ರು ಅದು ಅನ್ಯ ದೇವರೇ. ಅನ್ಯ ಅನ್ನುವ ಶಬ್ದಕ್ಕೆ, ಅನನ್ಯ ಅನ್ನುವ ಶಬ್ದಕ್ಕೆ ಏನರ್ಥ ಅಂದ್ರೆ ನಾರಾಯಣ ಅಂತ ಅರ್ಥ. ಅನ್ಯ ಅಂತಂದ್ರೆ ನಾರಾಯಣನನ್ನು ಹೊರತುಪಡಿಸಿ ಎಲ್ಲವೂ, ಹೊರತುಪಡಿಸಿದ ಎಲ್ಲಾ ದೇವತೆ ಸ್ವತಃ ಅವ್ಯಕ್ತ. ಕೃಷ್ಣ ಗೀತೆಯಲ್ಲೇ ಮುಂದೆ ಹೇಳ್ತಾನೆ 12ನೇ ಅಧ್ಯಾಯದಲ್ಲಿ, ಅವ್ಯಕ್ತ ಲಕ್ಷ್ಮಿಯ ಆರಾಧನೆಯು ಕೂಡ ಪರಮಾತ್ಮನ ಆರಾಧನೆಯ ಸಂಬಂಧ ಇಲ್ಲದೆ ಆಯಿತು ಅಂದ್ರೆ ಅದು ಅನ್ಯ ದೇವತಾ ಆರಾಧನೆಯೇ ಆಯಿತು. ಆದಾಗ ಅದರಿಂದ ಅವನು ತತ್ಕಾಲದ ಸೌಖ್ಯವನ್ನು ಅನುಭವಿಸ್ತಾನೆ. ಭೌಗೋಳಿಕ ಸ್ಥಿತಿಗತಿಗಳು ಆತನಿಗೆ ಅನುಕೂಲಕರವಾಗಿ ಕಾಣುತ್ತೆ ತತ್ಕ್ಷಣದಲ್ಲಿ. ಆದ್ರೆ ಅದು ತಪ್ಪು ಅಂತ ಹೇಳಿದ್ದಲ್ಲ, ಅಂದ್ರೆ ಈಗ ಮಹಾ ಅನರ್ಥಕ್ಕೆ ಕಾರಣ ಅಂತ ಹೇಳಿದ್ದಲ್ಲ. ನಿಮ್ಗೆ ಸಿಗಬೇಕಾದ ಫಲ ಸಿಗಲ್ಲ, ಏನೋ ಲೌಕಿಕವಾದ ತತ್ಕಾಲದ ಫಲ ಸಿಗುತ್ತೆ. ಆದ್ರೆ ಹಾಗೆ ಮಾಡ್ತಾ ಇರೋ ನೀವು ಮಾಡ್ತಾ ಇರೋದೇ ತಪ್ಪು ಅಂತಾನು ಹೇಳಲಿಕ್ಕಿಲ್ಲ. ಅವರನ್ನ ನೋಡು ಹಾಗೆ ಮಾಡಿದ್ರೆ ಅದನ್ನ ತಿದ್ದಬೇಕಾದ ವಿಷಯ ಹೊರತು ಬೈಬೇಕಾದ ವಿಷಯ ಅಲ್ಲ. ಕೃಷ್ಣ ಅದಕ್ಕೆ ನೋಡಿ, ನಿಂಗೆ ದುಃಖದ ದಾರಿಯಪ್ಪ ಅದು, ತುಂಬಾ ಶ್ರಮ ಹಾಕ್ಬೇಕು. ಭಗವಂತನ ದಾರಿಯಲ್ಲಿ ಎಡವಿದ್ರು ಮತ್ತೆ ಮರಳಿ ಅದೇ ದಾರಿಯಲ್ಲಿ ನಡೀಲಿಕ್ಕೆ ಅವಕಾಶ ಇದೆ. ಆದ್ರೆ ಉಳಿದ ದೇವತೆಗಳ ಆರಾಧನೆಯಲ್ಲಿ ಸ್ವಲ್ಪ ಎಡವಿದ್ರೆ ಮತ್ತೆ ಮೊದಲಿನಿಂದ ಎಲ್ಲವನ್ನೂ ಸಿದ್ಧಪಡಿಸಿಕೊಂಡು ಹೊರಡಬೇಕಾದ ಸ್ಥಿತಿ ಬರುತ್ತೆ. ಅದು ಒಂದ್ ಸರ್ತಿಗೆ ಪೂರ್ತಿ ನೆಗೆಟಿವ್. ಯಾಕಂದ್ರೆ ಆ ದೇವತೆಗಳದನ್ನು ತಗೊಂಡಿರಲ್ಲ, ಆ ದೇವತೆಗಳ ಹೆಸರಿನಲ್ಲಿರುವಂತಹ ದೈತ್ಯರು ಅದನ್ನು ಸ್ವೀಕಾರ ಮಾಡಿ ಅದರಿಂದ ಅವನಿಗೆ ಕೆಟ್ಟ ಫಲಗಳನ್ನ ಒದಗುವಂತೆ ಮಾಡುತ್ತೆ. ಅದರಿಂದಾಗಿ ತತ್ಕಾಲದಲ್ಲಿ ಸೌಖ್ಯಾದಿಗಳು ಸಿಕ್ಕಿದಾಗಲೂ ಅದರ ಪರಿಣಾಮವಾಗಿ ತಿನ್ಲಿಕ್ಕೆ ಚೆನ್ನಾಗಿತ್ತು, ಆದ್ರೆ ಹೊಟ್ಟೆ ಹಾಳಾಯ್ತು ಅನ್ನೋ ಸ್ಥಿತಿ ಏನಿದೆ, ಇದು ಉಳಿದ ದೇವತೆಗಳ ಉಪಾಸನೆಯ ಫಲ ಅನ್ನೋದಕ್ಕೆ ಗಾಮ್ ಹಸುವನ್ನ ತೊರೆದು ಕತ್ತೆಯನ್ನ ಆರಾಧಿಸಿದ್ರೆ ಆತ ಎಷ್ಟು ಮೂರ್ಖನು, ಅದೇ ರೀತಿ ತಥಾ ಹರಿಂ ಪರಿತ್ಯಜ್ಯ, ಹರಿಯನ್ನ ತೊರೆದು ಉಳಿದ ದೇವತೆಗಳ ಉಪಾಸನೆಯಲ್ಲಿ ತೊಡಗಿದವನಿಗೆ ಅಂತಹದ್ದೇ ದೌರ್ಬಲ್ಯ ಕಾಡುತ್ತೆ. ಹಾಗಂತ ಹೇಳಿ ನೀವು ಸ್ಕಂದ ಷಷ್ಠಿ ಆಚರಣೆ ಮಾಡಿ, ನಾಗರ ಪಂಚಮಿ ಆಚರಣೆ ಮಾಡಿ, ಶಿವರಾತ್ರಿ ಆಚರಣೆ ಮಾಡಿ, ಉಳಿದ ದೇವತೆಗಳ ರಥಸಪ್ತಮಿ ಆಚರಣೆ ಮಾಡಿ, ಭೀಷ್ಮಾಷ್ಟಮಿ ನೋಡಿ, ಯಾವುದನ್ನು ಬೇಡ ಅಂತ ಹೇಳಿಲ್ಲ. ಆದ್ರೆ ಅದರ ಒಳಗೆ ಒಂದು ಎಳೆಯಾಗಿ ಮಹಾಶಕ್ತಿಯೊಂದರ ಪೂರಕವಾದ ಅಂಶವಾಗಿ ಮಹಾಶಕ್ತಿಯೇ ತುಂಬಿಕೊಂಡು ಈ ಜಗತ್ತಿನಲ್ಲಿ ಎಲ್ಲವನ್ನು ನಡೆಸ್ತಾ ಇದೆ. ಉಳಿದ ದೇವತೆಗಳು ಅಷ್ಟೇ ಅಗತ್ಯ ನಮಗೆ. ಅವನನ್ನ ಪಡೀಲಿಕ್ಕೆ PM ಹತ್ರ ಹೋಗ್ಬೇಕಾದ್ರೂ ಅವನ ಹೊರಭಾಗದಲ್ಲಿರುವ ಕಾವಲುಗಾರನಿಗೆ ನಾವು ನಮ್ಮ ಯಥಾಶಕ್ತಿ ಏನು ಗೌರವ ಸಲ್ಲಿಸ್ಬೇಕು, ಸಲ್ಲಿಸ್ಲೇಬೇಕು. ಅಷ್ಟು ದೊಡ್ಡ ಕಾರ್ಯದ ಭಾಗಿದಾರನಾಗಿ ಆತ ಇದ್ದಾನೆ ಅಂತ.
ಅವರ ಮುಂದೆ ಕಟಿಪಿಟಿ ಮಾಡಿಕೊಂಡ್ರೆ ಅದರ ಮುಂದೆ ಮತ್ತೆ ಕಟಿಪಿಟಿಗಳೇ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ. ಅದರಿಂದಾಗಿ ಭಗವಂತನ ತಿಳಿವನ್ನ ಪಡೀಲಿಕ್ಕೆ ಇರುವ ಪ್ರಯತ್ನದಲ್ಲಿ ಅವನೇ ಪ್ರಧಾನ ಅನ್ನೋ ಚಿಂತನೆ ಇದ್ದಾಗ ಅವನು ನಿಜವಾದ ಉಪಾಸಕ ಅಂತ ಅನ್ನಿಸಿಕೊಳ್ತಾನೆ ಅನ್ನೋದನ್ನು ಹೇಳಿದ್ರು.